ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ.
ಲವಕುಶ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಧ್ಯಕ್ಷರು. ಹಲವಾರು ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಹಲವಾರು ಈಗಾಗಲೇ ಕಲ್ಯಾಣೋತ್ಸವ ಆಗಿರ್ಬೋದು, ಶೋಭಾಯಾತ್ರೆ ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಅದ್ಧೂರಿಯಾಗಿ ನಡೀತಿರೋದು ನಾವೆಲ್ಲ ನೋಡಿದ್ದೀವಿ. ಅದೇ ರೀತಿ ಅಯೋಧ್ಯೆಯಲ್ಲಿ ಕೂಡ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸಿದ್ದೀರ ಅಂತ ಕೇಳಿದ್ದೀವಿ. ಜನವರಿ ಇಪ್ಪತ್ತೆರಡು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀರಾಮ ಅಯೋಧ್ಯ ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಪ್ರತಿಮೆ ಪ್ರತಿಷ್ಠಾಪನೆ ನಡೀತಾ ಇದೆ. ಅದಕ್ಕೆ ಮೂಲಮೂರ್ತಿ ಆ ಸ್ಟಾರ್ಟಿಂಗಿಂದ ಹಿಡಿದು ಆ ಗರ್ಭಗುಡಿಗೆ ಮೂಲಮೂರ್ತಿ ಎಲ್ಲಿ ಪ್ರತಿಷ್ಠಾಪನೆ ಆಗುತ್ತೋ ಅಲ್ಲಿ ತಾವು ಬಂಗಾರ ಹಾಕಿದ್ದೀರಾ. ಅಲ್ಲಿ ಒಳಗಡೆ ನಮ್ಮ ಹಿಂದೂ ಧರ್ಮದಂತೆ ಪ್ರಾಣ ಪ್ರತಿಷ್ಠಾಪನೆಗೆ ಒಳಗಡೆ ಬಂಗಾರ ಹಾಕಿದ್ದೀರಾ ಅಂತ ನಾವು ಕೇಳಿದ್ವಿ. ಈ ಭಾಗ್ಯ ಯಾರಿಗೂ ಸಿಗೋದಿಲ್ಲ, ಅಂಥದ್ದು ಸಿಕ್ಕಿದೆ. ಇದಕ್ಕೆ ಏನು ಅನಿಸುತ್ತೆ?
ಆ ಅವತ್ತಿನ ದಿವಸ ಹೇಳ್ತೀನಿ ಕೇಳಿ, ಆ ಆ ಕ್ಷಣದಲ್ಲಿ ನಾವು ಸತ್ತೋದ್ರೂ ನನಗೆ ಆಶ್ಚರ್ಯ ಅಲ್ಲ. ಯಾಕೆ ಅಂದರೆ ಎಷ್ಟೋ ಲಕ್ಷಾಂತರ ಜನರ ಕೋರಿಕೆಯ ಮೇಲೆ ಪ್ರಾಣತ್ಯಾಗ, ಕರಸೇವಕರು, ಇದು ಮಹಾನ್ ಹಿಂದೂ ದೇಶದಲ್ಲಿ ಪ್ರಪಂಚದಲ್ಲಿರೋ ಹಿಂದೂಗಳ ಕನಸಿನಲ್ಲಿ ಕನಸು ಅದು ಅಯೋಧ್ಯ ರಾಮ ಮಂದಿರ. ಅದು ನಮಗೆ ಅದು ನಮ್ಮ ತಂದೆ ತಾಯಿ ಅಂದ್ರೆ ನಮ್ಮ ತಂದೆ ತಾಯಿಯವರ ಪೂರ್ವಜನ್ಮ ಸುಕೃತನೋ ಇಲ್ಲ ನಮ್ಮ ತಾತ ಮುತ್ತಾತರು ಯಾವುದೋ ನಮಗೆ ಗೊತ್ತಿಲ್ಲ. ನಮಗೆ ಅಯೋಧ್ಯೆ ಗುರುಗಳು ನಮಗೆ ಚೆನ್ನಾಗಿದ್ದಾರೆ. ಅವತ್ತಿನ ದಿವಸ ನನಗೆ ಯಾವುದೋ ಒಂದು ಕಾರಣ ಒಂದು ಫೋನ್ ಮಾಡಿ ನೀನು ಅಯೋಧ್ಯೆಗೆ ಅರ್ಜೆಂಟ್ ಬಾ ಅಂದರು. ಸರಿ ಸ್ವಾಮಿ ಬರ್ತೀನಿ ಅಂತೇಳಿ ಹೋದ್ವಿ. ಹೋದಾಗ ಜೊತೆಯಲ್ಲಿ ಬೇರೆ ಬೇರೆ ಪ್ರಮುಖರು ಫ್ರೆಂಡ್ಸ್ ಎಲ್ಲ ಬಂದಿದ್ರು. ನಾನು ಹೋದಾಗ ನಾನು ಗುರುಗಳಿಗೆ ಹೇಳಿದೆ, ಗುರುಗಳು ನಾನು ಕನ್ಸ್ಟ್ರಕ್ಷನ್ ಹತ್ರ ಹೋಗಿ ಬರಬೇಕು ಅಂತ. ಸರಿ ಆಯಿತು ಅಂತೇಳಿ ಅವರೆಲ್ಲ ವ್ಯವಸ್ಥೆ ಮಾಡಿದ್ರು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಇನ್ಚಾರ್ಜ್ ಆಗಿರೋ ನಮ್ಮ ಗೋಪಾಲ್ಜಿ ಅವರು ಇದ್ದರು. ಅವ್ರು ಹೇಳಿದಾಗ ಅವ್ರು ಕರ್ಕೊಂಡೋದ್ರು. ನಾವು ಕ ನಾವು ಹೋದಾಗ ಫಸ್ಟ್ ಲೇಯರ್ ಏನಿದೆಯೋ ಅದು ನಮ್ಮ ಕರ್ನಾಟಕದ ಕಲ್ಲಾದ ಸಾದಹಳ್ಳಿ ಕಲ್ಲಲ್ಲಿ ಅದು ಬೇಸ್ಮೆಂಟಿಂದ ಎಲ್ಲ ಬಂದಿತ್ತು. ಅದಾದಮೇಲೆ ಫಸ್ಟ್ ಲೇಯರ್ ಇಕ್ಕಿದ್ರು. ಸರಿ, ಅವರೆಲ್ಲ ನೋಡ್ಸ್ಕೊಂಡು ಹೋದಾಗ ಅಲ್ಲಿ ಹೋದ್ರೆ ಗರ್ಭಗುಡಿಗೆ ಏನು ನಾವು ಇವಾಗ ರಾಮಲಾಲ ಅವರು ಪ್ರತಿಷ್ಠಾಪನೆ ಮಾಡ್ತಾ ಇದ್ರು, ಆ ಗರ್ಭಗುಡಿದು ಅರವತ್ತಡಿ ಉದ್ದ ಪೈಪ್ ತರ ಹಾಕಿ ಅಲ್ಲಿ ಫ್ಲಾಗ್ ಕಟ್ಟಿದ್ರು. ನಾನು ಸ್ವಾಮಿ ಏನಿದು ಅಂದ್ರೆ, ಅದು ಇನ್ನೊಂದು ಎಂಟೈರ್ ಇಂಡಿಯಾದಲ್ಲಿ ಭಾರತ ದೇಶದಲ್ಲೇ ದೊಡ್ಡ ಗರ್ಭಗುಡಿ ಅದೊಂದೇ ಆಗ್ತಿರೋದು ಇವಾಗ, ಅಷ್ಟು ದೊಡ್ಡದಾಗಿದೆ ಅದು. ನಾನು ಕೇಳಿದೆ ಸ್ವಾಮೀಜಿ ಏನಿದು ಅಂತೇಳಿ. ಇಲ್ಲಿ ರಾಮಲಾಲ ರಾಮರ ಪ್ರತಿಮೆ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ ಅಂದರು. ಸರಿ ಆಯಿತು ಅಂದಾಗ ನಾನು ಸೈಲೆಂಟ್ ಆಗಿದ್ದೆ. ಮತ್ತೆ ಸ್ವಾಮಿ ಕ್ಯಾಪ್ ಇದೆ, ಇದೇನಿದು ಈ ಥರ ಕ್ಯಾಪ್ ಹಾಕಿದ್ದೀರಾ ಅಂತ. ನಾವು ಗರ್ಭದಿಂದ ಅರವತ್ತು ಅಡಿ ತಗೊಂಡು ನಾವು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಇಕ್ತೀವಿ, ಇದರಲ್ಲಿ ಬೆಳ್ಳಿ ಮತ್ತು ಚಿನ್ನ ಆಗ್ಬೋದು.
ಅದೇನು ಸ್ವಾಮಿ ಅದು ಮೊದಲು ಅದು ಸಂಪ್ರದಾಯ ಅಂತ ನಮಗೆ ಗೊತ್ತಿರಲಿಲ್ಲ ಅವಾಗ ಅದು. ಸರಿ ಆಯಿತು ಅಂತೇಳಿ ನಾನು ಅಲ್ಲೇ ನನ್ನ ಕೈಲಿದ್ದಿದ್ದ ರಿಂಗಲ್ಲಿ ತೆಗೆದು ಅಲ್ಲಿ ಹಾಕಿದೆ. ಯಾರ್ಯಾರು ಹಾಕಿದ್ದಾರೆ ಅದು ಗುರುಗಳು ಅಂತ ಕೇಳಿದ್ರೆ ಮೋದಿಜಿಯವರು, ಯೋಗಿಜಿಯವರು, ಮತ್ತು ಇಬ್ಬರು ಮೂವರು ಸಾಧು ಸಂತರು. ಅದಾದ್ಮೇಲೆ ಆ ಪುಣ್ಯ ನಂಗೆ ಬಂದಿರೋದು. ಅದಾಗಿ ಆಚೆ ಬಂದ್ಮೇಲೆ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಈ ಅದೃಷ್ಟ ನಮ್ಗೆ ಸಿಕ್ಕಿರೋದು. ಯಾಕಂದ್ರೆ ಇವತ್ತು ಒಂದು ಕೆ ಜಿ ಅಲ್ಲ, ಹತ್ತು ಕೆ ಜಿ ಅಲ್ಲ, ಒಂದು ಟನ್ ತಗೊಂಡೋದ್ರೆ ಅಲ್ಲಿ ಹಾಕೋಕ್ಕಾಗಲ್ಲ. ಆವತ್ತಿನ ಪರಿಸ್ಥಿತಿಗೆ ನಮ್ಮ ಕೈಲಿ ಏನಿದೆ ನಾನು ಹಾಕ್ಬಂದಿದ್ದೀನಿ.
ನೀವು ಎಷ್ಟು ಜನ ಹೋಗಿದ್ರಿ ಸರ್ ಅಯೋಧ್ಯೆಗೆ?
ನಾನು ಸುಮಾರು ಹತ್ತು ಸಲ ಹೋಗಿದ್ದೀನಿ ಇಷ್ಟವರೆಗೂ. ಅದು ನಾನು ಅವಾಗ ಹೋದ ಫ್ರೆಂಡ್ಸು ಜೊತೆಯಲ್ಲಿ ಅವಾಗ ಐದು ಜನ ಆರು ಜನ ಬರ್ತಾ ಇರ್ತಾರೆ. ಮತ್ತೆ ಅಯೋಧ್ಯದಲ್ಲೇ ನಾನೊಂದು ಕಾರ್ಯಕ್ರಮ ಮಾಡಿದೆ. ನಮ್ಮ ಇವಾಗ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಧ್ಯಕ್ಷರಾದ ಮಹಂತ್ ನಿತ್ಯಗೋಪಾಲ್ ದಾಸ್ಜಿ ಅವರ ಜನ್ಮದಿನೋತ್ಸವ ಮಾಡ್ತೀವಿ. ಆ ಜನ್ಮದಿನೋತ್ಸವಕ್ಕೆ ಹತ್ತೊಂಬತ್ತು ದಿವಸ ಸಾರಿ ಹದಿನಾಲ್ಕು ದಿವಸ ಕಾರ್ಯಕ್ರಮ ಅದು. ಹದಿನಾಲ್ಕು ದಿವಸನೂ ನಾವೇ ಉಸ್ತುವಾರವಾಗಿ ಎಲ್ಲ ನಾವೇ ನಿರ್ವಹಿಸ್ಕೊಟ್ವಿ. ಆ ಕಾರ್ಯಕ್ರಮಕ್ಕೆ ನಾನು ಐವತ್ತು ಜನ ಕರ್ಕೊಂಡು ಹೋಗಿದ್ದೆ. ಎಲ್ಲರೂ ನಮ್ಮ ಜೊತೆ ಬಂದವರು ಎಲ್ಲ ಅಯೋಧ್ಯೆ ಎಲ್ಲ ನೋಡಿಸಿ, ದೇವಸ್ಥಾನ ಕಟ್ತಾರೋ ಜಾಗ, ಇವಾಗ ಏನು ಪಕ್ಕದಲ್ಲಿ ನಾವು ರಾಮ ಮಂದಿರ ಅದ ಈ ಕೇಸ್ ನಡೆಯುವಾಗ ಪಕ್ಕದಲ್ಲಿ ಒಂದು ದೇವಸ್ಥಾನ ಥರ ಕಟ್ಕೊಂಡಿದ್ರು, ಅದನ್ನೆಲ್ಲ ನೋಡಿಸಿ ನಮ್ಮ ಐವತ್ತು ಜನ ಹುಡುಗರನ್ನ ಎಲ್ಲರಿಗೂ ಅಯೋ ಅಯೋಧ್ಯೆ ನೋಡ್ಸ್ಕೊಂಡ್ ಬಂದಿದ್ವಿ.
ಈ ಯಾವ ಯಾವ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೀರಿ ಸರ್ ನೀವು?
ನಾನು ಅಯೋಧ್ಯದಲ್ಲಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೀನಿ. ಮ ಮತ್ತೆ ಸರಯೂ ನದಿ ಆರತಿಯಲ್ಲಿ ಒಂದು ಹತ್ತು ಸಲ ಸರಯೂ ನದಿ ಆರತಿಯಲ್ಲಿ ಪಾಲ್ಗೊಂಡಿದ್ದೀನಿ. ಮತ್ತೆ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ನಿತ್ಯಗೋಪಾಲ್ ದಾಸ್ ಜನ್ಮದಿನೋತ್ಸವದಲ್ಲಿ ಪಾಲ್ಗೊಂಡಿದ್ದೀನಿ. ಸುಮಾರು ಒಂದು ಆರು ಏಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ ಅಲ್ಲಿ. ಮತ್ತೆ ಲಕ್ನೋದಲ್ಲಿ, ಮತ್ತೆ ಬಲರಾಂಪುರಲ್ಲಿ, ಮತ್ತೆ ನಮ್ಮ ಬುದ್ಧ ಬುದ್ಧಗಯ, ಇನ್ನೂ ಒಂದು ಐದಾರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ ಅಲ್ಲಿ.
ಸರಯೂ ನದಿಯಲ್ಲಿ ಸಾಮಾನ್ಯವಾಗಿ ಯಾರನ್ನೂ ಬಿಡಲ್ಲ, ಅಲ್ಲಿ ಅಡ್ಡ ಆಗ್ಬಿಟ್ಟಿರ್ತಾರೆ. ನೀವು ಆರತಿ ಮಾಡಿದ್ದೀರಂದ್ರೆ ನಿಮಗೂ ಅಯೋಧ್ಯೆಗೂ ಏನು ಲಿಂಕು ಅಂತ?
ಅದೇ ಹೇಳಿದ್ನಲ್ಲ, ನಮ್ಗೆ ಪೂರ್ವಜನ್ಮ ಸುಕೃತ ಇರಬೇಕು. ಸರಯೂ ನದಿ ಆರತಿಗೆ ನಾನೇ ಅಲ್ಲ, ನನ್ನ ಜೊತೆ ಯಾರು ಕರ್ಕೊಂಡು ಹೋಗಿದ್ರು ಪ್ರತಿಯೊಬ್ಬರು ಅಲ್ಲಿ ಆರತಿ ಮಾಡಿದ್ದಾರೆ. ನಮ್ಮ ಮುಳಬಾಲವರು ಬಂದಿದ್ದಾರೆ, ಕೋಲಾರವರು ಬಂದಿದ್ದಾರೆ, ಬೆಂಗಳೂರವ್ರು ಬಂದಿದ್ದಾರೆ, ಹೈದರಾಬಾದ್ ಅವ್ರು ಬಂದಿದ್ದಾರೆ. ನನ್ನ ಜೊತೆಯಲ್ಲಿ ನಲ್ಲೂರು, ಗುಂಟೂರು, ವಿಜಯವಾಡ ನಮ್ಮ ಸ್ನೇಹಿತರು ಯಾರ್ಯಾರು ಇದ್ದಾರೋ ಅವರೆಲ್ಲ ಯಾರು ಬಂದಿದ್ದಾರೋ ಪ್ರತಿಯೊಬ್ಬರಿಗೂ ರಾಮ ದರ್ಶನ ಮಾಡಿಸಿದ್ದೀವಿ, ಸರಯೂ ನದಿ ಆರತಿನೂ ಮಾಡಿಸಿದ್ದೀವಿ. ಎಲ್ಲ ಕಡೆ ಅವ್ರಿಗೆ ಏನೇನು ಬೇಕು ವ್ಯವಸ್ಥೆಗೆಲ್ಲ ಮಾಡಿಕೊಟ್ಟಿದ್ದೀನಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವನ್ನೆಲ್ಲ ಮೀಟ್ ಆಗಿದ್ದೀರಾ ಸರ್ ನೀವು?
ಹಾಂ, ಬಂದಿದ್ದಾರೆ. ಇವಾಗ ಲಾಸ್ಟ್ ಟೈಮ್ ನಮ್ಮ ಗುರುಗಳ ಜನ್ಮದಿನೋತ್ಸವದಲ್ಲಿ ಅವಾಗಿನ ಡೆಪ್ಟಿ ಸಿ ಎಂ ಆಗಿದ್ದ ಬ್ರಿಜೇಶ್ ಪಾಠೀಕು, ಎಂ ಪಿ ಆಗಿದ್ದ ಬ್ರಿಜ್ಭೂಷಣ್ ಸಿಂಗು, ಆ ಅಯೋಧ್ಯೆ ಎಂ ಪಿ ಆದ ಲಲ್ಲು ಸಿಂಗ್ ಅವರು, ಮತ್ತು ಅಲ್ಲಿನ ಎಮ್ ಎಲ್ ಎಗಳು, ಜೆಡ್ ಪಿಗಳು, ಟಿ ಪಿಗಳು ಎಲ್ಲರೂ, ಮತ್ತೆ ಗಾಜಿಯಾಬಾದ್ ಕಮಿಷನರು ಎಲ್ಲರೂ ಬಂದು ನಮಗೆ ಒಂದು ಗೌರವ ಸಲ್ಲಿಸಿದ್ದಾರೆ. ಈ ಇಷ್ಟು ದೂರ ಬಂದು ಇಷ್ಟು ದೊಡ್ಡ ಕಾರ್ಯಕ್ರಮ ನಮ್ಗೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವ್ರ ಕೃತಜ್ಞತೆಗಳಲ್ಲಿ. ಮತ್ತೆ ಯೋಗಿಜಿಯವರು ಕೂಡ ನಮಗೆ ಬೆಸ್ಟ್ ಆಫ್ ಲಕ್ ಹೇಳಿದ್ದಾರೆ, ಶುಭಾಶಯಗಳು ಕೋರಿದ್ದಾರೆ ಅವರು.
ನಾವು ಕಾರ್ಯಕ್ರಮದಲ್ಲಿ ಕಾಣಿದ್ವಿ, ನೀವು ಮಾಡಿಸಿರೋದು ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ಅರೇಂಜ್ ಮಾಡಿಸಿದ್ದೀರಾ. ಅದೆಲ್ಲ ನೀವೇ ಅರೇಂಜ್ ಮಾಡಿಸಿರೋದು ಸರ್ ತಾವು?
ಹಾಂ, ನಾನೇ ಅಂದ್ರೆ ನಮ್ಮ ಟ್ರಸ್ಟ್ ವತಿಯಿಂದ ಅದು ಆ ನಾವು ಆವಾಗ ಕಾರ್ಯಕ್ರಮ ಮಾಡುವಾಗ ಅಲ್ಲಿ ಎರಡು ಥರ ಇರುತ್ತೆ ವೆದರ್ ಚೇಂಜಸ್. ಕೋಲ್ಡ್ ಅಂದಾಗ ಮೈನಸ್ಗೆ ಹೋಗುತ್ತೆ, ಟೆಂಪ್ರೇಚರ್ ಅಂದಾಗ ಫಾರ್ಟಿ ಫೈವ್ ಫಿಫ್ಟಿ ಹೋಗುತ್ತೆ. ನಾವು ಇವಾಗ ಕೋಲ್ಡ್ ಬಂದ್ಬಿಟ್ಟು ಮೈನಸ್ ಅಲ್ಲಿ ಇದೆ ಅಲ್ಲಿ, ಇಲ್ಲಾಂದ್ರೆ ಎರಡು ಮೂರು ನಾಲ್ಕು ಟೆಂಪ್ರೇಚರ್ ಇದೆ ಇವಾಗ ಇವತ್ತು ಇವತ್ತಿನ ದಿವಸ. November, October, November, December, January, February ನಾಲ್ಕು ತಿಂಗಳು ತುಂಬ ಕೋಲ್ಡ್ ಇರುತ್ತೆ. ಮತ್ತೆ April, May, June, July, August ಅಲ್ಲಿ ತುಂಬ ಬಿಸಿಲಿರುತ್ತೆ. ನಾವು ಅವಾಗ ಮಾಡಿಸಿದಾಗ ಜನ್ಮದಿನೋತ್ಸವ ಕಾರ್ಯಕ್ರಮ ಮಾಡಿದಾಗ May May June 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 ಎರಡನೇ ತಾರೀಕು ಸ್ಟಾರ್ಟ್ ಆಯಿತು. ಅವಾಗ ಮಣಿರಾಮ್ ದಾಸ್ ಚಾವಣಿ ಅವ್ರದ್ದು ಅವ್ರದ್ದೇ ಇವಾಗ ಏನು ನಮ್ಮ ಟ್ರಸ್ಟ್ ಅಧ್ಯಕ್ಷರಿದ್ದಾರೋ ನಿತ್ಯಗೋಪಾಲ್ ದಾಸ್ಜಿ ಅವ್ರದ್ದು ಅವ್ರದ್ದೇ ಸಂಸ್ಥೆಯಲ್ಲಿ ಅವ್ರದ್ದೇ ಒಂದು ಮಂಟಪ ಇದೆ. ಅದು ನೂರ ಐವತ್ತು ಅಡಿ ಅಗಲ, ಆರ್ನೂರು ಅಡಿ ಉದ್ದ. ಅದಕ್ಕೆ ಟೋಟಲ್ ಅರವತ್ತು ಲಕ್ಷ ವೆಚ್ಚದಲ್ಲಿ ಎಂಟೈರ್ ರಾಮಾಯಣ ಚಿತ್ರಪಟಗಳನ್ನೆಲ್ಲ ನೇಮಿಸಿ ಡಯಾಸು ಎಲ್ಲ ಮಾಡಿ ಕಂಟೈರ್ ಕಾರ್ಯಕ್ರಮ ಒಂಬತ್ತು ದಿವಸ, ಜನ್ಮದಿನೋತ್ಸವ ಒಂಬತ್ತು ದಿವಸ, ಶೋಭಾಯಾತ್ರೆ ಒಂದು ದಿವಸ, ಸಮರ್ಪಣೆ ಒಂದು ಸಾಧು ಸಂತರ ಮಹಾಸಮ್ಮೇಳನ ಒಂದು ದಿವಸ, ಟೋಟಲು ಹದಿಮೂರು ದಿವಸ ಕಾರ್ಯಕ್ರಮ. ಹದಿಮೂರು ದಿವಸದಲ್ಲಿ ನಾವು ನಮ್ಮ ಟ್ರಸ್ಟ್ನವರು ಮತ್ತೆ ನಮ್ಮ ತಾಲೂಕಿನಿಂದ ಐವತ್ತು ಜನ ಅದರಲ್ಲಿ ಪಾಲ್ಗೊಂಡಿದ್ವಿ.
ಈಗ ಅಯೋಧ್ಯೆಗೂ ಆವಣಿಗೂ ಲಿಂಕು ಏನು ಸರ್?
ಸರ್, ನನ್ನ ಜೀವನದ ಗುರಿ ಒಂದೇ, ಅಯೋಧ್ಯನ ಅಯೋಧ್ಯ ಸಾರಿ ಆವಣಿನ ತಗೊಂಡೋಗಿ ಅಯೋಧ್ಯೆಯಲ್ಲಿ ಮಿಲನ ಮಾಡಬೇಕು ಅಂತ. ಅದಕ್ಕೋಸ್ಕರ ಆವಣಿಯಲ್ಲಿ ಎರಡು ಸಲ ಸೀತಾರಾಮ ಕಲ್ಯಾಣೋತ್ಸವ ಅದ್ಧೂರಿಯಾಗಿ ಎರಡು ಸಲ ಮಾಡಿದ್ವಿ. ಇದಕ್ಕಿಂತ ಮುಂಚೆ ನಮಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಯೋಧ್ಯದಲ್ಲೇ ಕಲ್ಯಾಣೋತ್ಸವ ಮಾಡ್ಬೇಕಂತೇಳಿ ಪರ್ಮಿಷನ್ ಸಿಕ್ಕಿತ್ತು. ಇಪ್ಪತ್ತಾದ್ಮೇಲೆ ಇಪ್ಪತ್ತೈದು ಪರ್ಮಿಷನ್ ಕೊಡ್ತೀವಿ ಅಂದರು. ಅದಕ್ಕೋಸ್ಕರ ಎಲ್ಲ ವಿಗ್ರಹಗಳಿಂದ ಎ ಟು ಜೆಡ್ ಎಲ್ಲ ಮಾಡಿಸಿದ್ವಿ. ಕಾರಣ ಈ ಕೋವಿಡ್ ಲಾಕ್ನ ಕೋವಿಡ್ನಿಂದ ಕಾರಣಾಂತರಗಳಿಂದ ಅದು ಸ್ಟಾಪ್ ಆಯಿತು. ಮತ್ತು ಆವಣಿಯಲ್ಲಿ ಮಾಡಿದ್ವಿ. ಆವಣಿಗೂ ಅಯೋಧ್ಯೆಗೂ ಲಿಂಕ್ ಏನು ಅಂದರೆ, ಲವಕುಶಲ್ಲಿ ಹುಟ್ಟಿರೋ ಜಾಗ ಇದು. ವಾಲ್ಮೀಕಿ ಮಹರ್ಷಿ ಆಶ್ರಮದಲ್ಲಿ ಸೀತಾದೇವಿನ ಲಕ್ಷ್ಮಣೇಶ್ವರ ತಗೊಂಬಂದು ಬಿಟ್ಬಿಟ್ಟು, ಇಲ್ಲಿ ವಾಲ್ಮೀಕಿ ಆಶ್ರಮ ಇದೆ, ನೀವು ಇಲ್ಲಿ ಇರಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾರೆ. ಸೀತಾದೇವಿ ಲವಕುಶರಿಗೆ ಜನ್ಮ ನೀಡಿದ ಸ್ಥಳನೇ ಆವಣಿ. ಇನ್ನೊಂದು ಹೇಳ್ತೀನಿ ಕೇಳಿ, ನಾವೆಲ್ಲನ್ನ ಹೋದ್ರೆ ರಾಮ, ಲಕ್ಷ್ಮಣ, ಸೀತಾದೇವಿ, ಆಂಜನೇಯ ಸ್ವಾಮಿ ಮೂರ್ತಿಗಳು ಕಾಣ್ತೀವಿ. ಇಲ್ಲಿ ಇದು ಇಷ್ಟು ಏನಂದ್ರೆ, ಇನ್ನೊಂದು, ಲವಕುಶರಿಗೆ ಯುದ್ಧ ನಡೆದಾಗ ಲವಕುಶರ ಮೇಲೆ ದಂಡಯಾತ್ರ ಅಶ್ವಮೇಧ ಯಾಗ ನಡೆಯುತ್ತೆ. ಇವರು ಅಶ್ವಮೇಧ ಯಾಗ ನಡೆದಾಗ ಆ ಅಶ್ವಮೇಧ ಕುದುರೆ ಎಲ್ಲೋಗೋ ಹೋತು ಅದು ರಾಮರಾಜ್ಯ ಅಂತ ಹೇಳ್ಬಿಟ್ಟು ಅಶ್ವಮೇಧದ ಅಯೋಧ್ಯದಲ್ಲಿ ಬಿಡ್ತಾರೆ. ಅದನ್ನ ಲವಕುಶರಲ್ಲಿ ಕಟ್ಟಾಕ್ಬಿಡ್ತಾರೆ. ಅವಾಗ ಅದನ್ನ ಬಿಡಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಲಕ್ಷ್ಮಣೇಶ್ವರ ಬರ್ತಾರೆ. ಅದರಲ್ಲಿ ಬರ್ದಿರ್ತಾರೆ, ಯಾರಾದ್ರೂ ಇದನ್ನ ಕಟ್ಟಾಕಿದ್ರೆ ಅವ್ರ ಮೇಲೆ ಯುದ್ಧ ಮಾಡಿ ನಾವು ಜಯಿಸ್ಕೊಂಡು ಹೋಗ್ತೀವಿ ಅಂತೇಳಿ. ಲವಕುಶರು ನೀವು ಯುದ್ಧ ಮಾಡಿ ಜಯಿಸ್ಕೊಂಡು ಹೋಗಿ ಅಂತೇಳಿ ಲಕ್ಷ್ಮಣೇಶ್ವರ ಮೇಲೆ ಯುದ್ಧ ಮಾಡ್ತಾರೆ, ಸೋತೋಗ್ತಾರೆ. ಮತ್ತೆ ಭರತ ಬರ್ತಾನೆ, ಶತ್ರುಘ್ನ ಬರ್ತಾರೆ, ವಾಲಿ, ಸುಗ್ರೀವ, ಹನುಮ ಎಲ್ಲರೂ ಬರ್ತಾರೆ, ಎಲ್ಲರೂ ಸೋತೋಗ್ಬಿಡ್ತಾರೆ. ಲಾಸ್ಟು ಶ್ರೀರಾಮಚಂದ್ರ ಪ್ರಭು ಬರ್ತಾರೆ ಯುದ್ಧಕ್ಕೆ. ಆವಾಗ ವಾಲ್ಮೀಕಿ ಮಹರ್ಷಿ ಹೇಳ್ತಾರೆ, ನೀವು ತಂದೆಯ ಮಕ್ಕಳು, ನೀವು ತಂದೆಯ ಮಕ್ಕಳೇ, ನೀವು ಯುದ್ಧ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವಾಗ ಹೇಳಿ, ಅದಾದ ಮೇಲೆ ಸೀತಾದೇವಿ ಪಾರ್ವತಿ ದೇವಿಯವರು ಮಿಲನ ಆಗ್ತಾರೆ. ಲಕ್ಷ್ಮ ಲವಕುಶರನ್ನ ಅಯೋಧ್ಯೆ ಕರ್ಕೊಂಡು ಹೋಗ್ತಾರೆ. ಅದಾದ ಮೇಲೆ ವಾಲ್ಮೀಕಿ ಮಹರ್ಷಿ ಹೇಳ್ತಾರೆ, ನೀವು ತಂದೆಯ ಮಕ್ಕಳು ಯುದ್ಧಕ್ಕೆ ಹೋಗಿದ್ದೀರಾ, ದೋಷ ಪರಿಹಾರಕ್ಕೆ ನೀವು ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂದಾಗ ಎಲ್ಲಿ ಯುದ್ಧ ನಡೆದಿರುತ್ತೋ ಅಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತಾರೆ. ಆ ಲಿಂಗ ಪ್ರತಿಷ್ಠಾಪನೆ ಮಾಡೋಕ್ಕೆ ಫಸ್ಟು ಶ್ರೀರಾಮಚಂದ್ರ ಬಂದ್ಬಿಟ್ಟು ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ, ಅದು ರಾಮಲಿಂಗೇಶ್ವರ. ಅದಾದ ಮೇಲೆ ಲಕ್ಷ್ಮಣೇಶ್ವರ, ಭರತೇಶ್ವರ, ಶತ್ರುಘ್ನ, ವಾಲಿ, ಸುಗ್ರೀವ, ಹನುಮ ಎಲ್ಲರೂ ಬಂದು ಬ್ರಹ್ಮಸೂತ್ರ ಲಿಂಗಗಳು ಮತ್ತೆ ಪರಿವಾರ ಸಾವಿರದ ನೂರು ನೂರ ಒಂದು ಬ್ರಹ್ಮಸೂತ್ರ ಲಿಂಗಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ಒಂದು ಒಂದು ಕೋಟಿ ಲಿಂಗ ದರ್ಶನ ಮಾಡೋದು ಒಂದೇ, ಒಂದು ಬ್ರಹ್ಮಸೂತ್ರ ಲಿಂಗ ದರ್ಶನ ಮಾಡೋದು ಒಂದೇ. ಇದ್ರ ಬಗ್ಗೆ ನಾನು ಡೆಲ್ಲಿಯಲ್ಲೂ ಹೋಗಿದ್ದೀನಿ, ಸೆಂಟ್ರಲ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲೂ ಕೇಳಿದ್ದೀನಿ, ನೀವು ಡಿಕ್ಲೇರ್ ಮಾಡಿ ಲವಕುಶ್ ಹುಟ್ಟಿರೋದು ಆವಣಿಯಲ್ಲಿ ಡಿಕ್ಲೇರ್ ಮಾಡಿ ಅಂತ ಕೇಳಿದಾಗ ಅವರು ಇಲ್ಲ, ನಾವು ಲವಕುಶ್ ಹುಟ್ಟಿರೋದು ಆವಣಿಯಲ್ಲ, ಕರ್ನಾಟಕದಲ್ಲ, ಛತ್ತೀಸ್ಗಢಲ್ಲಿ ಅಂದ್ರು. ನಾನು ಅವರಲ್ಲಿ ಹೋಗಿ ಸಾಕ್ಷಿಗಳ ಸಮೇತ ಕೊಟ್ಟು ರಾಘವೇಂದ್ರ ಸಿಂಗ್ ಅಂತೇಳಿ central archaeology department chief Raghavendra Singh ಅವ್ರಿಗೆ ಇದ್ರ ಸಾಕ್ಷಿಗಳೆಲ್ಲ ಕೊಟ್ಟು, ಸರ್ ನೀವು ಸೆಂಟ್ರಲ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ದೇವಸ್ಥಾನ ಇಟ್ಕೊಂಡಿದ್ದೀರಾ, ಅಭಿವೃದ್ಧಿ ಮಾಡಬೇಕು, ನೀವು ಲವಕುಶರು ಆ ಛತ್ತೀಸ್ಗಢ ಹುಟ್ಟಿದ್ರೆ ನಮ್ಮ ದೇವಸ್ಥಾನ ನೀವು ಯಾಕೆ ಆರ್ಕಿಯಾಲಜಿ ಇಟ್ಕೊಂತೀರಾ, ನೀವು ಛತ್ತೀಸ್ಗಢ ಹುಟ್ಟಿದ್ರೆ ನೀವು ಅದು ಇಟ್ಕೊಂಡು ನಮ್ಗೆ ಬಿಟ್ಬಿಡಿ ಅಂತೇಳಿ ನಾನು ಅಲ್ಲಿ ವಾದ ಮಾಡಿ, ಅದು ಅವರು ನಮಗೆ ನೆಗ್ಲಿಜೆನ್ಸಿ ನೋಡಿಸಿದಾಗ ನಾನು ಅಯೋಧ್ಯೆಗೆ ಹೋಗಿ ಅಯೋಧ್ಯೆ ಗುರುಗಳನ್ನ ಕರ್ಕೊಂಡು ಬಂದು ಆವಣಿಯಲ್ಲಿ ಲವಕುಶ ಮಂದಿರಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀನಿ. ಬಟ್ ನಮ್ಮ ಸರ್ಕಾರ ನಮಗೆ ಅನುಮತಿ ಇನ್ನ ನೀಡಿಲ್ಲ. ಅನುಮತಿ ನೀಡಿದ್ರೆ ನಾವು ಲವಕುಶ ಮಂದಿರ ಕಟ್ಟೋಕ್ಕೆ ನಾವು ಸಿದ್ಧವಾಗಿದ್ದೀವಿ.